Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಪಾಯಿಂಟ್ ಇದೆ. ಇಲ್ಲಿ ನಾನೀಗ ಇದನ್ನು ಇವರ ರಘು ದೊಡ್ಡೇರಿ ಕೇಳಿಬಿಟ್ಟು, ರಘು ದೊಡ್ಡೇರಿ ಅವರೇ, ಇತಿಹಾಸವನ್ನು ಪೊಲಿಟಿಕಲಿ, ಎಕನಾಮಿಕಲಿ, ಸೋಷಿಯಲ್ ಡೈನಾಮಿಕ್ಸ್ ಇಟ್ಕೊಂಡೇ ಪಾಠ ಮಾಡಬೇಕಾ ನಾವು? ಅಥವಾ ಇಲ್ಲಿ ಅನೇಕ ಇತಿಹಾಸಕಾರರೆಲ್ಲರೂ ಹೇಳ್ತಿರೋದೇನು ಅಂದರೆ, ಕೆಲವರು ಹೇಳ್ತಾ ಇದ್ದಾರೆ ಅವನು ಬೇರೆ ಹೆಂಗಸರನ್ನ ತಾಯಿ ಥರ ನೋಡ್ತಾ ಇದ್ದ, ಒಬ್ಬ ರಾಜ ನೋಡಿರಬಹುದು, ಎಲ್ಲರೂ ರಾಜರ ಆ ಥರ ಮಾಡಿದರೆ ನಮಗನ್ಸಲ್ಲ, ಮುಘಲರು ಎಲ್ಲರೂ ಹಾಗೆ ಮಾಡಿದರೆ ಅಂತಲೂ ನಾನು ಹೇಳಲ್ಲ, ಮಾಡಿಲ್ಲ ಅಂತಲೂ ನಾನು ಹೇಳಲ್ಲ. ಸೊ ಒಬ್ಬೊಬ್ಬ ರಾಜಂದೇ ಹಾಗಾದರೆ ಗುಣಗಾನ ಮಾಡ್ಕೊಂಡು ಹೋದರೆ 8ನೇ ತರಗತಿ ಮಕ್ಕಳ ಪಠ್ಯವನ್ನು ಒಂದು 10,000 ಪೇಜ್ ಮಾಡಬೇಕಾಗತ್ತಾ ನಾವು ಒಂದೇ ಒಂದು ಹಿಸ್ಟ್ರಿನ?
ಖಂಡಿತವಾಗ್ಲೂ ಹೌದು.
ಎಲ್ರಿಗೂ ಹೊಗಳಿ. ಆಮೇಲೆ ಅವ್ರು ಇನ್ನೊಂದು ಹೇಳ್ತಾ ಇದ್ರು, ಕೆಲವು ಹಿಂದೂ ರಾಜರದು ನೀವು ಕಡಿಮೆ ಪುಟಗಳು, ಶಿವಾಜಿಯಲ್ಲಿ ಜನಿಸ್ತಾ, ಎಷ್ಟರಲ್ಲಿ ಪಟ್ಟಕ್ಕೇರ್ದ, ಅವನ ಗುರುಗಳು ಯಾರಾಗಿದ್ರು, ಅಮ್ಮ ಏನು ಪಾಠ ಹೇಳ್ಕೊಟ್ಟಿದ್ರು, ಯಾವ ಯುದ್ಧಗಳನ್ನು ಮಾಡ್ದ, ಮುಗ್ದೋಯ್ತಾ ಶಿವಾಜಿ?
ಖಂಡಿತ ನೋ ನೋ ನೋ
ಎಂಡಲ್ಗೆ ಅವನು ಮಿಠಾಯಿ ಡಬ್ಬಿಯಲ್ಲಿ, ಮಿಠಾಯಿ ಇದರಲ್ಲಿ ಡಬ್ಬದಲ್ಲಿ ಅವಿತುಕೊಂಡು ಪರಾರಿಯಾದ, ವ್ಯಾಕರಣ ಕವನ ಬಳಸಿದ, ಇದರಿಂದ ಔರಂಗಜೇಬನಿಗೆ ಇದಾಗ್ಬಿಡ್ತು, ಇಷ್ಟನ್ನ ಸಾಕದು?
ನೋ ಖಂಡಿತ. ನೋಡಿ, ಯಾವಾಗ್ಲೂ ನಮ್ಮ ಏನೋ ಪಾರ್ಟ್ ಆಫ್ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಮೊದಲು ತಮ್ಮ ಏನು ನಮ್ಮ ಬಿಜೆಪಿ ವಕ್ತಾರರು ಮತ್ತು ನಮ್ಮ ಹಿಂದೂ ಸಂಘಟನೆಗಾರರು ಏನು ಮಾತಾಡಿದ್ದಾರೆ ಅವ್ರಿಗೊಂದು ಸ್ವಲ್ಪ ಉತ್ತರ ಕೊಟ್ಬಿಟ್ಟು ಹೋಗ್ತೇನೆ. ನೀವು ಒಂದು ವಿಚಾರವನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಏನು ಈ ಮೊಘಲರು ಮತ್ತೆ ಬೇರೆ ದೇಶದಿಂದ ಬಂದವರು, ಹೊರಗಡೆಯಿಂದ ಬಂದವರು ಈ ದೇಶದಲ್ಲಿ ಅಥವಾ ಹಿಂದೂ ಭಾರತದಲ್ಲಿದ್ದಾಗ ಅವರ ಸೈನ್ಯ ಇದ್ದಿದ್ದು ಇಲ್ಲಿನ ಲೋಕಲ್ ಸೈನ್ಯಗಳು, ಅಲ್ಲಿಂದ ಬಂದವರು ಇರ್ಲಿಲ್ಲ. ಅಂದ್ರೆ ಮೋರ್ ದನ್ 70 to 80% Hindu ಸೈನಿಕರಿದ್ರು. ಹಿಂದೂ ಸೈನಿಕರಿದ್ರು ಅಂತ ಅಂದ್ರೆ ಹಿಂದೂ ಸೈನಿಕರೇ ಅವ್ರನ್ನ ರೇಪರ್ ಮರ್ಡರ್ ಮಾಡಿದ್ರ?
ಓಕೆ.
70% ಇರ್ತಕ್ಕಂಥ ಸೈನಿಕರು ಇವಾಗ ಹೇಳುತ್ತೆ 45 ಲಕ್ಷ ಅಂತಂದ್ರೆ 45 ಲಕ್ಷ ಕೊಲೆ ಮಾಡಿದ್ದಾರೆ ಅಂದ್ರೆ ಬಾಬರು ಅಥವಾ ಔರಂಗಜೇಬ್ ಒಬ್ಬನೇ ಹೋಗ್ಬಿಟ್ಟು ಅವ್ರ 45 ಲಕ್ಷ ಸಾಯಿಸಿಲ್ಲ.
ಹ್ಮ್ ಹ್ಮ್
ಈ ಇವರು it's actually factually not correct, ಸುಳ್ಳದು.
ಹ್ಮ್
But 70% ಇರ್ತಕ್ಕಂಥ ಹಿಂದೂಗಳೇ ಹಿಂದೂಗಳನ್ನು ಕೊಲೆ ಮಾಡಿದ್ರ?
ಹ್ಮ್ ಓಕೆ.
ಯಾಕೆ ಕೊಲೆ ಮಾಡಿದ್ರು? ಹಿಂದೂಗಳು ಯಾಕೆ ಕೊಲೆ ಮಾಡಿದ್ರು?
ಬ್ರಿಟಿಷರಲ್ಲೂ ಕೂಡ ನಮ್ಮ ಭಾರತೀಯರೇ ಸೈನಿಕರಾಗಿದ್ರು.
ಸೇಮ್ ಎಸ್. ಈಗ akbar ಬೀರ್ಬಲ್ಲು, ಯಾರು ಬೀರ್ಬಲ್ಲು ಅಂದ್ರೆ ಈವನ್ ಔರಂಗಜೇಬ ಆಗಿರ್ಬೋದು, ಬಾಬರ್ ಆಗಿರ್ಬೋದು, akbar ಆಗಿರ್ಬೋದು, ಅವರ ಕಾಲದಲ್ಲಿ ಮಂತ್ರಿಗಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಈಗ akbar ಒಂದು bad page, Babur bad page, Aurangzeb bad page ಸೇರಿಸಿದ್ರೆ ಕಾಂಗ್ರೆಸ್ನವ್ರಿಗೆ ಬೇಜಾರಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ ನಿಮಗೆ.
ಅಲ್ಲ, ನಾನು ಅದ್ರ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಿಲ್ಲ. ನಮ್ಗದ್ರ ಏನೋ ಪಠ್ಯವನ್ನ ನೀವು ಸರಿಯಾದ ರೀತಿಯಲ್ಲಿ ಮಾಡಿ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಸರಿಯಾದ ರೀತಿ ಅಂದ್ರೆ ಯಾವ್ದ್ರಿ?
ಆದ್ರೆ
ಬಾಬರ್ಗೆ ಒಳ್ಳೆ ಪೇಜ್ ಆಯ್ತು, ಕೆಟ್ಟ ಪೇಜ್ ಆಯ್ತು, ಅದೇ ಸರಿಯಾದ ರೀತಿ ಅಲ್ವಾ?
ನೀವು ತೋರಿಸ್ತಾ ಇರ್ತಕ್ಕಂಥದ್ದು ಯಾವುದು?
ಹಾ,
ಇವತ್ತು ಬಾಬರ್ ಆಗಿರ್ಬೋದು, akbar ಆಗಿರ್ಬೋದು, ಔರಂಗಜೇಬ್ ಅಲ್ಲ, ಒಂದ್ ನಿಮಿಷ, ಅವರ ಒಂದ್ ನಿಮಿಷ.
ನೀವು ಹಿಂದೂಗಳದ್ದು ಏನ್ ತೋರಿಸಿದ್ರಿ ಹಂಗಾದ್ರೆ? ರಾಜರದ್ದು ಏನ್ ತೋರಿಸಿದ್ರಿ ನೀವು?
ಈ ಮೂರು ನಾಯಕರುಗಳು ಮತ್ತು ಹಲವಾರು ಮುಸ್ಲಿಂ ನಾಯಕರುಗಳು ಏನು ರಾಜರಿದ್ರು, ಆ ಮುಸ್ಲಿಂ ರಾಜರಲ್ಲೂ ಕೂಡ ಹಿಂದೂ ಇವರು ಸೈನಿಕ 70% ಸೈನಿಕರಿದ್ರು, ಮೋರ್ ದನ್ 60% ಮಂತ್ರಿಗಳಿದ್ರು. ಅವರು ಮಾಡೋದು ಇವರನ್ನು ಕಡಲೆಬೀಜ ತಿಂತ ಇದ್ರ.
ಓಕೆ.
ಅದೇ ರೀತಿ ಹಿಂದೂ ರಾಜರುಗಳಲ್ಲಿ ಇದು ಯಾವುದು ನಮ್ಮ ವಿಜಯನಗರ ಸಾಮ್ರಾಜ್ಯ, ಅದೇ ರೀತಿ ಹಿಂದೂ ರಾಜರು ಕೂಡ ಮುಸಲ್ಮಾನ ಚೇರ್ಮನ್ಸ್ಗಳು ಇವರಿದ್ರು, ಮಂತ್ರಿಗಳಿದ್ರು, ಮುಸಲ್ಮಾನ ಸೈನಿಕರು ಇದ್ರು. ಸೊ ಆಗ ಯುದ್ಧವನ್ನ ಯುದ್ಧದ ರೀತಿ ನೋಡ್ತಾ ಇದ್ರು. ಯಾರೋ ಹೇಳ್ತಾ ಇದ್ರು 800 ವರ್ಷಗಳ ಹಿಂದೆ ನಡೆದಿರೋದಕ್ಕೆ ಇವತ್ತು ನಾವು ಪ್ರತೀಕಾರ ತೀರ್ಸ್ಕೊತಾ ಇದೀವಿ ಅಂತ, ಇವತ್ತು ಜಸ್ಟಿಸ್ ಕೇಳ್ತಾ ಇದೀವಿ ಅಂತ. ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಕಾನೂನಿಗೆ ನೀವು ಜಸ್ಟಿಸ್ ಕೊಡ್ತಾ ಇಲ್ಲ ನೀವು.
ಓಕೆ,
ಓಕೆ, ಕೊರೋನಾದಲ್ಲಿ ಅಮಾಯಕರು ಒಂದು ಮೋರ್ ದನ್ 1-2 ಕೋಟಿ ಜನ ಸತ್ತರು, ಸಾಯಿಸಿದ್ರು, ಅದ್ರ ಬಗ್ಗೆ ನೀವು ಜಸ್ಟಿಸ್ ಕೇಳ್ತಾ ಇಲ್ಲ. ನೀವು 700 ವರ್ಷದಿಂದ ಅದನ್ನ ಎಷ್ಟು ಸತ್ಯನೋ ಎಷ್ಟು ನಿಜನೋ ಗೊತ್ತಿಲ್ಲ, ಯಾವಾಗೇನು ಬರವಣಿಗೆಗಳಿರ್ಲಿಲ್ಲ, ಯಾರೋ ಕೆತ್ತಿದ್ದನ್ನ ಇವ್ರು ಇಷ್ಟ ಬಂದಂಗೆ ಬರ್ದಿದ್ದನ್ನ ನಾವಿವತ್ತು ಎಸ್ ಅಫ್ಕೋರ್ಸ್ ಹಿಸ್ಟ್ರಿಯನ್ನು ಒಪ್ಪೋಣ.
ಫೈನ್. ಉತ್ಕರ್ಷ್ ಉತ್ಕರ್ಷ್ ಉತ್ಕರ್ಷ್, ಈ ಬುಕ್ನಲ್ಲೇ ಒಂದು ಕಡೆ ಏನೋ ಒಂದು ಸಾಲು ಬರೀಬೇಕು ಅಂತ ತೀರ್ಮಾನ ಮಾಡಿದ್ದಾರೆ NCERTನಲ್ಲಿ. No one should be held responsible for past events ಅಂತ ಹೇಳಿ. No one should be held responsible for past events ಅಂತ ಹೇಳಿ. ಐತಿಹಾಸಿಕ ಘಟನೆಗಳಿಗೆ ಇವತ್ತಿನ ಕಾಲದಲ್ಲಿ ನಾವು ಯಾರನ್ನೂ ಹೊಣೆಗಾರರನ್ನಾಗಿ ಮಾಡಲು ಸಾಧ್ಯವಿಲ್ಲ ಅನ್ನೋ ಒಂದು ಸಾಲು ಕೂಡ ಇದೇ NCERT ಇದ್ದಿದ್ದು, ಸೇಮ್ NCERT ನಾನು ಕೇಳ್ತಾ ಇದ್ದೀನಿ. ಈಗ ಸಪೋಸ್ ಉತ್ಕರ್ಷು ಇವತ್ತೊಂದು ದಿನ ಇದು ರಾಜರ ಕಾಲ ಅಂತ ಕನ್ಸಿಡರ್ ಮಾಡೋಣ, ತಮಿಳುನಾಡಿಗೆ ಹೋಗಿ ಇನ್ವೈಟ್ ಮಾಡಿಬಿಡ್ತೀರಾ ನೀವು ನಿಮ್ಮದು ಸಾಮ್ರಾಜ್ಯ ವಿಸ್ತರಣೆ ದೃಷ್ಟಿಯಿಂದ. ಅಲ್ಲಿ ತಮಿಳರನ್ನ ಸಾಯಿಸೋ ಪರಿಸ್ಥಿತಿ ಬರಬಹುದು ನಿಮಗೆ, ಅಲ್ಲಿನ ಜನರನ್ನ ಸಾಯಿಸೋ ಪರಿಸ್ಥಿತಿ ಬರಬಹುದು. ಕಾಲಾನಂತರದಲ್ಲಿ ಕರ್ನಾಟಕ ತಮಿಳುನಾಡು ಒಂದಾಗ್ಬಿಡ್ತು. ಉತ್ಕರ್ಷ್ ಎಂಬ ಮಹಾರಾಜನು ಅವತ್ತಿಗೆ ಬಂದು ತಮಿಳುನಾಡಲ್ಲಿ ತಮಿಳರನ್ನು ಕೊಂದು ಹಾಕಿದನು, ಅವನು ತಮಿಳರ ದ್ವೇಷಿಯಾಗಿದ್ದನು. ಇದನ್ನು ನಾವು ಹೇಳಬಹುದಾ? ಅಥವಾ ಇವತ್ತಿನ ಕಾಲಘಟ್ಟದಲ್ಲಿ ಅವನು ಸಾಮ್ರಾಜ್ಯ ವಿಸ್ತರಣೆ ದೃಷ್ಟಿಯಿಂದ ಅವನ ಶತ್ರು ರಾಜ್ಯವಾಗಿದ್ದಂಥ ರಾಜ್ಯಕ್ಕೆ ನುಗ್ಗಿ ಈ ಥರ ಮಾಡ್ದ ಅಂತ ಹೇಳಬಹುದಾ ನಾವು?
ಸರ್ ನೋಡಿ, ನಾನು ಈ ವಿಚಾರಕ್ಕೆ ಬರೋಕ್ಕಿಂತ ಮುಂಚೆ ನಂಜರಾಜ ಅರಸರಿಗೆ ಮತ್ತು ಉಮರ್ ಶರೀಫ್ ಅವರಿಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ 60 ವರ್ಷಗಳಿಂದ ಕಾಂಗ್ರೆಸ್ ಅವರು ಬಾಬರ್ ಇರ್ಬೋದು, ಔರಂಗಜೇಬ್ ಇರ್ಬೋದು, ಶಾಜಹಾನ್ ಇರ್ಬೋದು, akbar ಇರ್ಬೋದು, ದಾರಾಶಿಕಬ್ ಇರ್ಬೋದು, ತೈಮೂರ್ ಅಲಿ ಖಾನ್ ಇರ್ಬೋದು, ಜಂಗೀಸ್ ಖಾನ್ ಅನ್ನ ವೈಭವೀಕರಿಸ್ತಾ ಬಂದ್ರು. ಅದನ್ನ ನೀವ್ ಯಾಕೆ ವಿರೋಧ ಮಾಡ್ಲಿಲ್ಲ? ಅವರು ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರು ಅಂತ ಹೇಳಿದ್ರು. ಈಗ ನಾವು ಅವ್ರು ಮಾಡಿದಂತ ಕ್ರೌರ್ಯವನ್ನ, ದುರಾಡಳಿತವನ್ನ, ಧ್ವಂಸಗಳನ್ನ, ದಬ್ಬಾಳಿಕೆಯನ್ನ, ಆತ್ಮ ಹತ್ಯೆಗಳನ್ನ ಮಾಡಿದಂತ ಈ ಕೆಲಸಗಳನ್ನ
ಅಲ್ಲ, ಈಗ ಇವ್ರಿಗಿರೋ ಅನುಮಾನ, ಒಂದು ನಿಮಿಷ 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 ನಿಮಿಷ,
ಮಾತಾಡಿ.
ಸಮಾಜದ ಮುಂದೆ ತಗೊಂಡ್ಬರುವಂತ ಕೆಲಸ ಮಾಡಿದ್ವಿ, ಸಮಾಜದ ಮುಂದೆ ತಗೊಂಡ್ಬರುವಂತ ಕೆಲಸ ಮಾಡ್ತಾ ಇದೀವಿ.
ಇವ್ರದ್ದು ಅನುಮಾನ ಏನು ಗೊತ್ತಾ? ನೀವು ಅದನ್ನ ಮಾತ್ರ ಹೇಳ್ತೀರಾ ಅಂತ. ಇಲ್ಲ ಇಲ್ಲ, ಏನ್ ಗೊತ್ತಾ ಉತ್ಕರ್ಷ್ ಉತ್ಕರ್ಷ್ ಉತ್ಕರ್ಷ್, ಈಗ ಇವ್ರ ಅನುಮಾನ ಏನು ಅಂದ್ರೆ ನೀವು ಅವ್ರ ಕೇಳಿಸ್ಕೊಳ್ರಿ ನೀವು ಅವ್ರ ಬ್ಯಾಡ್ ಸೈಡ್ ಮಾತ್ರ ತೋರಿಸ್ತೀರಾ, ಅವ್ರದ್ದು ಇನ್ನೇನು ಒಳ್ಳೆ ಕೆಲಸ ನೀವು ಹೇಳೋದೇ ಇಲ್ಲ ಅಂತ ಇವ್ರ ಅನುಮಾನ.
ನೀವು ಅದನ್ನ ಯಾಕೆ ವಿರೋಧ ಮಾಡ್ತೀರಾ? ಇದು ನಿಮ್ಮ ದ್ವಂದ್ವ ನಿಲುವನ್ನ ತೋರಿಸ್ತದೆ, ನಿಮ್ಮ ದ್ವಂದ್ವ ನಿಲುವನ್ನು ತೋರಿಸ್ತದೆ. ಖಂಡಿತವಾಗ್ಲೂ ಇಲ್ಲ. ಏನ ಅಂದ್ರೆ ಇತಿಹಾಸದ ಈಗ ಶಾಜಹಾನ್ ತಾಜ್ ಮಹಲ್ ಕಡ್ದ ಅನ್ನೋದನ್ನ ಮರೆಮಾಚ್ಬಿಟ್ಟಿದೀವ ನಾವು, ಒಪ್ಕೊಳ್ಳೇಬೇಕು.
ಓಕೆ,
ಶಾಜಹಾನ್ ತಾಜ್ ಮಹಲ್ ಕಡ್ದ, ಹೇಗ್ ಕಡ್ದ? 22 ಕೋಟಿ ಅವನೇನ್ ತೆರಿಗೆ ಹಣ ಕಲೆಕ್ಟ್ ಮಾಡ್ದಲ್ಲ ರೈತರಿಂದ, ಆ ಹಣದಿಂದ ಅವರ ರಕ್ತದ ಬೆವರಿಂದ ಕಟ್ಟದಂತದ್ದು ಶಾಜಹಾನ್ ಕಲೆಕ್ಟ್ ಮಾಡಿ ಬಿಡದೆ ಅವ್ರನ್ನ ಅವ್ರಿಗೆ ಹಿಂಸೆ ಕೊಟ್ಟು. ನೀವು ನಿಜವಾದ ಅಂಶಗಳನ್ನ ಸಮಾಜ ಮುಂದೆ ಇಟ್ಟಾಗ ಯಾಕೆ ನಂಜರಾಜ ಅರಸರು, ಉಮರ್ ಶರೀಫ್ ಎಲ್ಲ ಮಹಾನ್ ಓದಿರ್ತಕ್ಕಂಥವ್ರು, ಇತಿಹಾಸಕಾರರು, ಯಾಕಂದ್ರೆ ವಿರೋಧ ಮಾಡ್ತೀರಾ? ಯಾಕಂದ್ರೆ ಕಳೆದ 60 ವರ್ಷಗಳಿಂದ ನೀವು ಶಿವಾಜಿ ಮಹಾರಾಜರನ್ನ, ಕೃಷ್ಣದೇವರಾಯರನ್ನ, ಇಮ್ಮಡಿ ಪುಲಕೇಶಿಯನ್ನ ಇವ್ರ ಬಗ್ಗೆ ಹೇಳಲೇ ಇಲ್ಲ. ಯಾವ್ದು ಬೇಡ ರೀ, ನಾಲ್ವಾಡಿ ಕೃಷ್ಣರಾಜ ಒಡೆಯರು ಕೊಟ್ಟಂತ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳನ್ನ ಬರೀ 2-3 ಸಾಲುಗಳಿಗೆ ನೀವು ಸೀಮಿತವಾಗಿಟ್ರಿ, ಅವಾಗ ನೀವು ವಿರೋಧ ಮಾಡ್ಲಿಲ್ಲ.
ಒಂದ್ ನಿಮಿಷ, ಮೋಸ್ಟ್ಲಿ ಹಿಸ್ಟ್ರಿ ಓದಿಲ್ಲ ಅನ್ಕೊಂತ ಬಿಜೆಪಿ ವಕ್ತಾರರು.
ಈಗ ಇವರ ಕ್ರೌರ್ಯವನ್ನ ಸಮಾಜದ ಮುಂದೆ ಇಡ್ತೀವಿ ಅಂತಂದ್ರೆ ನೀವೆಲ್ಲ ಕೂಡ ವಿರೋಧ ಮಾಡ್ಲಿಕ್ಕೆ ಸೃಷ್ಟಿ ಮಾಡ್ತೀರಾ.
ಫೈನ್. ನಂಜರಾಜ್ ಅರಸ್ ಅವರೇ, ನಂಜರಾಜ್ ಅರಸ್ ಅವರೇ, ಒಂದು ನಿಮಿಷ ನಿಮಿಷ ಒಂದು ನಿಮಿಷ ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇದು ನಿಮ್ಮ ದ್ವಂದ್ವ ನಿಲುವನ್ನ ತೋರಿಸ್ತದೆ.
ನಂಜರಾಜ್ ಅರಸ್ ಅವರೇ, ನಾನು ನಿಮಗೆ ಒಂದು ನಿಮಿಷ ಒಂದು ನಿಮಿಷ
ಕಾಂಗ್ರೆಸ್ ಅವ್ರಿಗೆ ಈ ವಿಚಾರದಲ್ಲಿ ಮಾತನಾಡುವಂತ ಅರ್ಹತೆನೇ ಇಲ್ಲ.
ನಾನು
ಒಂದು ನಿಮಿಷ ಒಂದೇ ನಿಮಿಷ, ಒಂದ್ ನಿಮಿಷ ರಘು, ಒಂದ್ ನಿಮಿಷ ರಘು, ನಾನು ಅಲೋ ಮಾಡಲ್ಲ, ಒಂದ್ ನಿಮಿಷ.
ಕೇಳ್ಬಿಡ್ತೇನೆ. ಅಲ್ಲ, ನೀವು ಕಂಟಿನ್ಯೂ ಮಾಡಿ.
ಅಲ್ಲಿ ಎಲ್ರದ್ದು ಸರ್ದಿ ಬರಬೇಕಲ್ಲ, ಅವರು ವೆಯ್ಟ್ ಮಾಡ್ತಿದ್ದಾರೆ. ನಂಜರಾಜ್ ಸರ್, ಈಗ ಇಲ್ಲಿ ಏನಾಗ್ತಿದೆ ಅಂದ್ರೆ, ಇತಿಹಾಸಕಾರರಾಗಿರ್ತಕ್ಕಂಥ ನಿಮಗೆ ಇವತ್ತಿನ ಕಾಂಗ್ರೆಸ್ ಮತ್ತು ಬಿಜೆಪಿ ಇವರ ರಾಜಕೀಯ ಸಂಘರ್ಷಗಳು, ಇವರ ಮತ ಬ್ಯಾಂಕ್ಗಳ ಕಾರಣದಿಂದಾಗಿ ಇತಿಹಾಸದಲ್ಲಿ ಏನೋ ಬಿಟ್ಟು ಹೋಗ್ಬಿಡುತ್ತೆ, ಇಲ್ಲ ಏನೋ ವಿಪರೀತವಾಗಿ ಅನಗತ್ಯವಾಗಿ ವೈಭವೀಕರಣವಾಗುತ್ತೆ, ಅಥವಾ ತುಷ್ಟೀಕರಣ ನಡೆಯುತ್ತೆ, ಇಲ್ಲ ತುಚ್ಛೀಕರಣ ನಡೆಯುತ್ತೆ ಅನ್ನೋ ಆತಂಕ ಇದೆಯಾ ನಿಮಗೆ ಅಂತ?
ಸ್ವಾಮಿ ಹೇಳಿ. ಖಂಡಿತ ಇದೆ.
ಹ್ಮ್
ಇವರು ಭಾರತ ಇತಿಹಾಸ ಬರೆಯೋದಿದೆಯಲ್ಲ, ಆಮೇಲೆ ರಮಾಕಾಂತ್
ಹ್ಮ್ ಹಾ, ಕೇಳಿಸ್ತಾ ಇದೆ, ಹೇಳಿ.
ಇವತ್ತು ನನ್ನ ಪೇಪರಲ್ಲಿ ಓದೆ,
ಹ್ಮ್
ಯಾರೋ ಮನಮೋಹನ್ ಸಿಂಗ್ ಕೊಟ್ಟ ಹಣಕ್ಕಿಂತ ಕರ್ನಾಟಕ ರಾಜ್ಯಕ್ಕೆ ಈಗಿನವರು ಅದು 4ರಷ್ಟು ಕೊಟ್ಟಿದ್ದಾರೆ ಅಂತ ಪೇಪರಲ್ಲಿ ಓದಿದೆ.
ಹ್ಮ್ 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 ಓಕೆ.
ನನಗೆ ಬೇಕಾದ ಅವತ್ತಿನ ಬಡ್ಜೆಟ್ ಎಷ್ಟಿತ್ತು, ಅವತ್ತಿನ ಬಡ್ಜೆಟ್ ಎಷ್ಟಿತ್ತು,
ಹ್ಮ್
14-19 ಲಕ್ಷ.
ರಾಜಕೀಯ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು, ಇವತ್ತಿನ ಬಡ್ಜೆಟ್ ಏನಿದೆ, ಇವತ್ತಿನ ಪರಿಸ್ಥಿತಿ ಹೇಗಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಟ್ಟಿನಲ್ಲಿ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಮಾಡುವಾಗ ಒಂದು ನೇರ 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 ಮಾತು ಹೇಳ್ತೀನಿ.
ಹೇಳಿ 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 ಹೇಳಿ.
ಹ್ಮ್
ಯಾವನೋ ಮಹಾನ್ ಅಲ್ಲ, ಅಪ್ಪ ಅನ್ನಿಸ್ಕೊಂಡವ್ನು ಮಹಾನ್ ಕುಡ್ಕ ವ್ಯಭಿಚಾರಿ ಅಂತ ಅನ್ಕೊಳ್ಳ, ಅವ್ರ ಮಕ್ಕಳಿಗೆ ಅವನು ಪಾಠ ಹೇಳುವಾಗ ಏ ಕುಡಿಬೇಕು, ಕುಡಿದ್ರೆ ಹಿಂಗಾಗುತ್ತೆ, ವ್ಯಭಿಚಾರ ಮಾಡೋದು ಹಿಂಗಾಗುತ್ತೆ ಅಂತ ಹೇಳ್ತಾನ.
ಹ್ಮ್ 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 ಹ್ಮ್
ಅವ್ನು ಒಳ್ಳೇದು ಹೇಳ್ತಾನೆ ಮಗಂಗೆ.
ಹ್ಮ್
ನಾವು ನಮ್ಮ ಮುಂದಿನ ಪೀಳಿಗೆ ಇತಿಹಾಸವನ್ನ ಅವ್ರಿಗೆ ನಾವು ತಿಳಿಸ್ಕೊಡುವಾಗ ಆದಷ್ಟು ಕೆಟ್ಟದ್ದನ್ನು ಹೇಳ್ಬೇಕಾಗುತ್ತೆ, ಒಳ್ಳೆಯದನ್ನು ಹೇಳಿ, ಕೆಟ್ಟದ್ದು ಮಾಡಬೇಡ, ಒಳ್ಳೆಯದನ್ನು ಮಾಡು.
ಹ್ಮ್ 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 ಹ್ಮ್
ಇದನ್ನ ನಾವು ಇಟ್ಕೋಬೇಕೇ ಹೊರತು ದೀಪದ ಅಡಿಯಲ್ಲಿ ಕತ್ತಲೆ ಇದೆ, ಆ ಕತ್ತಲೆನೇ ತೋರ್ಸಕ್ಕಾಗೋಲ್ಲ, ಕತ್ತಲೆ ಇದೆ, ಬೆಳಕು ತೋರ್ಸು, ಬೆಳಕಿನಿಂದ ಕತ್ತಲೆ ಹುಡುಕು, ಆ ಕತ್ತಲೆ ಬೇಡ ನಮಗೆ, ಆ ಕೆಟ್ಟ ಬುದ್ಧಿ ನಮಗ್ ಬೇಡ, ಒಳ್ಳೆಯವನಾಗು ಅಂತ ಹೇಳ್ಕೊಡ್ಬೇಕು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಟೆಕ್ಸ್ಟ್ ಬುಕ್ ಅಲ್ಲಿ ಈ ಥರ ಏಕಪಕ್ಷೀಯ ದೃಷ್ಟಿಯಿಂದ ಹೋಗೋದಾದರೆ ಅದು ಬಹಳ ತಪ್ಪಾಗುತ್ತೆ.
ಹ್ಮ್ ಓಕೆ ಓಕೆ
ಹೇಳ್ಬೇಕು, ಅದು ಹೇಳು, ಇದು ಹೇಳು.
ಹ್ಮ್
ಇದು
ಓಕೆ.
ಮೇಷ್ಟಾಗಿ ನಾನು 39 ವರ್ಷ ಕೆಟ್ಟದ್ದು ಹೇಳ್ತೀವಿ, ಒಳ್ಳೇದು ಹೇಳ್ತೀವಿ, ಆತ ಮಾಡುದೆಲ್ಲಾನು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹೇಳ್ಬಿಟ್ಟು ಆ ಕೆಟ್ಟ ಅಂಶ ಬಿಡಿ, ಒಳ್ಳೇದನ್ನ ಮಾಡಿ.
ಓಕೆ, ಫೈನ್. ನಾನು ಮತ್ತಷ್ಟು ಮಾತಾಡಿಸ್ತೀನಿ.
ಇದನ್ನ ಮಾಡಬೇಕು.
ಇದನ್ನ ಟೆಕ್ಸ್ಟ್ ಬುಕ್ ಅಲ್ಲಿ ಇದನ್ನ ನಾವು ಅದಕ್ಕೆ ಆದ್ಯತೆ ಕೊಡಬೇಕು.
ಓಕೆ.
ಅವರೊಂದು ಬಗ್ಗೆ ಇವರೊಂದು ಬಗ್ಗೆ ನನ್ನ ಸಿದ್ಧಾಂತವನ್ನ ಅಲ್ಲಿ ಹಾಕೋದಲ್ಲ.
ಹ್ಮ್ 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 ಹ್ಮ್
ಮಕ್ಕಳಿಗೆ ಯಾವುದೋ ಹಿತಕಾರಿ ಆಗುತ್ತೆ ಅದು ಬೇಕೇ ಹೊರತು ನನ್ನ ಧಾರ್ಮಿಕ ಸಿದ್ಧಾಂತ, ನನ್ನ ರಾಜಕೀಯ ಸಿದ್ಧಾಂತ ಅಲ್ಲ.
ಹ್ಮ್ ಹ್ಮ್.